ಮತ್ತೊಂದು ಕಡೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆ ಆರ್ಭಟ ಮುಂದುವರೆದಿದೆ. ಉಡುಪಿ ಜಿಲ್ಲೆಯಲ್ಲಿ ನೇತ್ರಾವತಿ ನದಿ ಭೋರ್ಗರೆತ ಹೆಚ್ಚಾಗಿದೆ. ನದಿ ಪಾತ್ರದ ಜಮೀನುಗಳು ಮುಳುಗ್ ಹೋಗ್ತಾ ಇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಜಲಪ್ರಳಯಕ್ಕೆ ಅವಾಂತರಗಳು ಸೃಷ್ಟಿಯಾಗಿದೆ. ಬನ್ನಿ, ಎಲ್ಲೆಲ್ಲಿ ಏನೇನು ಅನಾಹುತಗಳಾಗಿದೆ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ನದಿ ತೀರದ ಪ್ರದೇಶಗಳಿಗೆ ನದಿ ನೀರು ನುಗ್ಗಿದೆ. ನಾನೀಗ ಬಂಟ್ವಾಳದ ನಂದಾವರ ಸಮೀಪದಲ್ಲಿದ್ದೇನೆ.
ಬೊಲ್ಜೆಯಲ್ಲಿ ಮನೆಗಳಿಗೂ ನೀರು ನುಗ್ಗಿ ಸಾಕಷ್ಟು ಸಮಸ್ಯೆ ಆಗ್ತಿರುವಂಥದ್ದು.
ನೇತ್ರಾವತಿ ನದಿಯ ಅಬ್ಬರಕ್ಕೆ ಜಮೀನುಗಳೇ ಸ್ವಾಹ. ಇಲ್ಲಿ ವ್ಯಕ್ತಿಯೊಬ್ಬರು ಈಜುತ್ತಿರೋದನ್ನ ನೋಡಿ ಇದ್ಯಾವುದೋ ನದಿ ಅಥವಾ ನಾಲೆ ಅನ್ಕೋಬೇಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರಿಯುತ್ತಿರೋ ಭಾರೀ ಮಳೆ ತಂದ ಅವಾಂತರವಿದು. ನೇತ್ರಾವತಿ ನದಿ ಬೋರ್ಗೆರೆತಕ್ಕೆ ಬಂಟ್ವಾಳ ತಾಲೂಕಿನ ಪಾಣಿಮಂಗಳೂರು ಹಾಗೂ ಆಲ್ಖಡ ಪ್ರದೇಶ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ. ಇಲ್ಲಿನ ನಿವಾಸಿಗಳು ಮನೆ ಖಾಲಿ ಮಾಡಿ ಬೇರೆಡೆ ಸ್ಥಳಾಂತರವಾಗಿದ್ದಾರೆ. ಆದರೆ ರೈತ ಕಷ್ಟಪಟ್ಟು ಬೆಳೆದಿದ್ದ ಕೃಷಿ ತೋಟಗಳು ನೋಡೋದಕ್ಕೆ ಥೇಟ್ ನದಿಗಳಂತೆ ಕಾಣ್ತಿವೆ. ಅಡಿಕೆ ಹಾಗೂ ಬಾಳೆ ತೋಟಗಳು ಜಲಪ್ರವಾಹಕ್ಕೆ ಮುಳುಗಡೆಯಾಗಿವೆ. ಇಲ್ಲಿನ ಸ್ಥಳೀಯರು ಈಜಿಕೊಂಡೇ ಬೇರೆಡೆ ಹೋಗಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ.
ನದಿ ತೀರದ ಪ್ರದೇಶಗಳಿಗೆ ನದಿ ನೀರು ನುಗ್ಗಿದೆ. ನಾನೀಗ ಬಂಟ್ವಾಳದ ನಂದಾವರ ಸಮೀಪದಲ್ಲಿದ್ದೇನೆ. ಅಡಿಕೆ ತೋಟವು ಕೂಡ ನೀರಿನಿಂದ ಜಲಾವೃತ ಆಗಿರುವಂತದ್ದು. ಈಗಾಗಲೇ ಸಾಕಷ್ಟು ಪ್ರಮಾಣದಲ್ಲಿ ಕೃಷಿ ಭೂಮಿಗೂ ಕೂಡ ಹಾನಿಯಾಗಿದೆ. ನದಿ ನೀರು ಬಂದಿರೋದ್ರಿಂದಾಗಿ ಪೂರ್ತಿ ತೋಟ ಜಲಾವೃತ ಆಗಿರುವಂತದ್ದು. ಕಷ್ಟಪಟ್ಟು ಕೃಷಿಕರು ಬೆಳೆಯನ್ನು ಬೆಳೆದಿರ್ತಾರೆ. ಆದ್ರೆ ಈ ರೀತಿಯಾಗಿ ಮಳೆಗಾಲದ ಸಂದರ್ಭದಲ್ಲಿ ನೆರೆ ನೀರು ಬಂದು ಎಲ್ಲವೂ ಕೂಡ ಹಾಳಾಗ್ತದೆ.
ಇಲ್ಲಿ ಸಮುದ್ರದಂತೆ ಕಾಣ್ತಿರೋದು ಪಾಣೆಮಂಗಳೂರು ಶಾರದಾ ಪ್ರೌಢಶಾಲೆ ಮೈದಾನ. ಮಳೆ ಅಬ್ಬರ ಹೇಗಿದೆ ಅಂದ್ರೆ ಇಡೀ ಮೈದಾನಕ್ಕೆ ಮೈದಾನವೇ ಜಲಮಯವಾಗ್ಬಿಟ್ಟಿದೆ. ಇದೇ ಜಾಗದಲ್ಲಿ ತಾಲೂಕು ಆಡಳಿತ ಕಾಳಜಿ ಕೇಂದ್ರವಿದ್ದು ಮತ್ತಷ್ಟು ಆತಂಕ ಹೆಚ್ಚಿಸಿದೆ. ಬಂಟ್ವಾಳ ತಾಲೂಕಿನ ಅಜಿಲಮೊಗರು ಗ್ರಾಮದಲ್ಲಂತೂ ಉಪ್ಪಿನಂಗಡಿಗೆ ಸಂಪರ್ಕಿಸುವ ರಸ್ತೆ ಜಲಾವೃತ ಆಗ್ಬಿಟ್ಟಿದೆ. ಬಿ ಕಸ್ಬಾ ಗ್ರಾಮದಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣವಾಗಿದೆ. ಕೃಷಿ ಜಮೀನಿಗೂ ನುಗ್ಗಿದ್ದ ಪಾಪನಾಶಿನಿ ನದಿ ನೀರು. ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಉಡುಪಿ ಜಿಲ್ಲೆಯ ಪಾಪನಾಶಿನಿ ನದಿ ಹರಿವಿನ ಮಟ್ಟ ಹೆಚ್ಚಿದೆ. ಉಡುಪಿ ಹೊರವಲಯದ ಉದ್ಯಾವರ ಸಮೀಪದ ಬೋಳ್ಜೆ ಗ್ರಾಮದ ಜಮೀನುಗಳಿಗೆ ಜಲದಿಗ್ಬಂಧನವಾಗಿದೆ. ಮೊಳಕಾಲಿನ ಮಟ್ಟಕ್ಕೆ ನಿಂತ ನೀರಿನಲ್ಲಿ ರೈತರು ಓಡಾಡ್ತಿದ್ದಾರೆ.
ಬೊಲ್ಜೆಯಲ್ಲಿ ಮನೆಗಳಿಗೂ ನೀರು ನುಗ್ಗಿ ಸಾಕಷ್ಟು ಸಮಸ್ಯೆ ಆಗ್ತಿರುವಂಥದ್ದು. ನಾವು ಒಂದು ಅಂದ್ರೆ ದನವನ್ನು ಕೂಡ ಮೇಯಿಸ್ಲಿಕ್ಕೆ ಹೊರಗೆ ಕರ್ಕೊಂಡು ಬರ್ಲಿಕ್ಕೆ ಕೂಡ ಸಮಸ್ಯೆ ಆಗ್ತಿರುವಂಥದ್ದು. ಈ ಭಾಗದಲ್ಲಿರುವಂತಹ ಸಾಕಷ್ಟು ಮನೆಗಳಿಗೂ ಕೂಡ ನೀರು ನುಗ್ಗುವ ಸಾಧ್ಯತೆ ಇರುವಂಥದ್ದು.
ಉತ್ತರ ಕನ್ನಡದ ಶಿರೂರು ಹೆದ್ದಾರಿ ಕುಸಿದಿರುವುದಕ್ಕೆ ಟ್ರಕ್ ಚಾಲಕರು ಉಡುಪಿ ಜಿಲ್ಲೆಯ ಟೋಲ್ಗೇಟ್ ಬಳಿ ಪರದಾಡ್ತಿದ್ದಾರೆ. ಕಳೆದ ಮೂರು ದಿನಗಳಿಂದ ಸರಿಯಾದ ವ್ಯವಸ್ಥೆ ಇಲ್ಲದೆ ಕಂಗಾಲಾಗಿದ್ದಾರೆ.
ಈ ಸ್ಥಳಕ್ಕೆ ಬಂದು ಮೂರು ದಿನ ಆಗಿದೆ ಸರ್. ಇನ್ನು ಎಷ್ಟು ದಿನ ಆಗೋದಂತ ಗೊತ್ತಿಲ್ಲ ನಮಗೆ. ಹಾಗಾಗಿ ನಾವು ಕಾಯ್ತಾ ಇದ್ದೇವೆ ಟೋಲ್ ಹತ್ರ. ಕ್ಯಾಂಟೀನ್ ತಿಂಡಿ ಮಾಡಿಕೊಂಡು ಇಲ್ಲಿ ಗಾಡೀಲಿ ಬಂದು ಮ- ಮಲ್ಕೊಂಡು ಟೈ ದಿನ ಕಳೀತಾ ಇದ್ದೇವೆ ಸರ್ ನಾವು.
ಇನ್ನು ನದಿ ಪಾತ್ರದ ಕುದ್ರು ಮನೆಗಳಿಂದ ಜನರನ್ನ ಶಿಫ್ಟ್ ಮಾಡಲಾಗಿದೆ. ಕೆಂತೂರು ಭಾಗದಲ್ಲಿ ಅಗ್ನಿಶಾಮಕ ದಳ ಕಾರ್ಯಾಚರಣೆ ನಡೆಸಿ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಕೂಡ ಮಳೆರಾಯನ ಅಬ್ಬರ ಮುಂದುವರಿದಿದೆ. ಸಾಗರ ತಾಲೂಕಿನ ಮಂಡಗಳಲೆ ಗ್ರಾಮದ ಸೇತುವೆ ಮುಳುಗಡೆಯಾಗಿದೆ. ವರದಾ ನದಿ ಬೋರ್ಗರೆತಕ್ಕೆ ಸೇತುವೆ ಮೇಲಿನ ಸಂಚಾರ ಅಸ್ತವ್ಯಸ್ತವಾಗಿದೆ. ಮಂಗಳೂರಿಂದ ಅಶೋಕ್, ಪ್ರಜ್ವಲ್ ಜೊತೆ ಬಸವರಾಜ್, ಟಿವಿ ನೈನ್, ಶಿವಮೊಗ್ಗ.